ಅರ್ಧ ಶತಮಾನದಿಂದ ವಾಸವಿದ್ದರೂ ಮೂಲಸೌಕರ್ಯದಿಂದ ವಂಚಿತವಾಗಿರುವ ಕುಟುಂಬದ ಪರವಾಗಿ ಕರುನಾಡು ರಕ್ಷಣಾ ವೇದಿಕೆ ರಣಕಹಳೆ ಮೊಳಗಿಸಿದ. ಖಾನಾಪುರದ ಬಂಗಿಬೋಳ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿ ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಇಂದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಖಾನಾಪುರ ತಾಲೂಕಿನ ಗಾಂಧಿನಗರದ ಮೂರನೇ ಕ್ರಾಸ್ನಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ವಾಸವಿರುವ ಬಂಗಿಬೋಳ ಕುಟುಂಬಕ್ಕೆ ಸರ್ಕಾರದಿಂದ ಕನಿಷ್ಠ ಸೌಲಭ್ಯಗಳು ಸಿಗದಿರುವುದು ವ್ಯವಸ್ಥೆಯ ದುರಂತಕ್ಕೆ ಸಾಕ್ಷಿಯಾಗಿದೆ. ಈ ಅನ್ಯಾಯದ ವಿರುದ್ಧ ಕರುನಾಡು ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ಘಟಕವು ಇಂದು Belagavi Zilla Panchayat ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ಕಚೇರಿ ಎದುರು ಆಕ್ರೋಶ ಭರಿತ ಪ್ರತಿಭಟನೆ ನಡೆಸಿತು. ಸರ್ಕಾರದ ಸ್ವಾಧೀನದಲ್ಲಿರುವ ಜಾಗದಲ್ಲಿ ಎಲ್ಲರಿಗೂ ಸೌಲಭ್ಯವಿದ್ದರೂ ಕೆಲವು ಮೂರು ಕುಟುಂಬಗಳನ್ನ ಉದ್ದೇಶಪೂರ್ವಕವಾಗಿ ವಂಚಿಸಲಾಗುತ್ತಿದೆ ಎಂದು ಪ್ರತಿಭಟನಾಕಾರರು ಕಿಡಿಕಾರಿದರು.
ನಲವತ್ತೈದು ಅಥವಾ ಐವತ್ತು ವರ್ಷಗಳ ಕಾಲ ಅಲ್ಲಿ ವಾಸವಾಗಿದ್ದಾರೆ ಸರ್. ಅಲ್ಲಿ ಸದರಿ ಏನದು ಒಂದು ಜಾಗ ಐತೆ ಸರ್, ಎಲ್ಲಾ ಸರ್ಕಾರಿ ಇರ್ತಕ್ಕಂತ ಆಸ್ತಿ ಸರ್ ಅದು. ಹಲಕರ್ಣಿ ಗ್ರಾಮ ಪಂಚಾಯತ್ ಹೆಂಗಂದ್ರ ಸರ್, ಮೂರು ಕುಟುಂಬಗಳು ಇವತ್ತು ಬೀದಿ ದೀಪದೊಳಗೆ ಕೂತ್ ಓದ್ತಕ್ಕಂತ ವ್ಯವಸ್ಥೆ ಐತಿ ಸರ್. ಪಾಪ ಅಲ್ಲಿ ನಾಲ್ಕು ಮಕ್ಳ್ರಿ ಪಾಪ ಬೀದಿ ದೀಪದಾಗ ಕೂತ್ ಓದ್ತಾರ ಸರ್. ನಾವ್ ಏನಾಯ್ತು ನೀವು ಈ ತರ ಆಗತ್ತ.
ಅವ್ರು ಗಂಡಿಲ್ಲದ ಹೆಣ್ಮಕ್ಳು ಸರ್ ಅವರು.
ನೀವು ಒಂದ್ ಸಮಿತಿ ಮಾಡಿ ಕೂಡ ಸ್ವಲ್ಪ ನೀವು ವಿದ್ಯುತ್ ವಿದ್ಯುತ್ ದರ ಏನಾರ ಸ್ವಲ್ಪ ಒಂದ್ ಲೈನ್ ಸರ್, ಇಲ್ಲಿಂತ್ರ ಒಂದ್ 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 ಹತ್ತು ಫೂಟ್ ಅವ್ರ ಜೊತೆ ಸೌಜನ್ಯವಾಗಿ ಮಾತಾಡ್ತಕ್ಕಂತ ವ್ಯವಸ್ಥೆ ಇಲ್ರಿ.
ये पानी वाले.
ಇಲ್ಲ ಸರ್, ಕೂಡಲೇ ಆ ವ್ಯಕ್ತಿ ಆ ಏನು ಮಹಿಳೆ ಮೇಲೆ, ಯಾಕಂದ್ರ ಅವ್ರು ಈಗ ನಮ್ಮನ್ ಬಿಡ್ರಿ ಸರ್, ಅಲ್ಲಿ ಇರ್ತಕ್ಕಂತ ವ್ಯಾಪ್ತಿ ಒಳಗೆ ಎಷ್ಟ್ ಹಳ್ಳಿಗಳು ಬರ್ತಾವಲ್ಲ ಸರ್.
ಹೋರಾಟದ ನೇತೃತ್ವ ವಹಿಸಿದ ಕರುನಾಡು ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷ ಮಂಜುನಾಥ್ ಜಲ್ಲಿ ಮಾತನಾಡಿ, ತಕ್ಷಣವೇ ಹಲಕರ್ಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉತ್ತರ ಮತ್ತು ವಿದ್ಯುತ್ ಸಂಪರ್ಕವನ್ನ ನೀಡಬೇಕು. ಬಡ ಕುಟುಂಬಗಳಿಗೆ ನ್ಯಾಯ ಒದಗಿಸುವಲ್ಲಿ ವಿಫಲವಾಗಿರುವ ಪಿಡಿಒ ಅವರನ್ನ ಕೂಡಲೇ ವಜಾಗೊಳಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು.
ಏ ಒಂದ್ ನಿಮಿಷ ರೀ. ಇವತ್ತಿನ ದಿನ ಬೆಳಗಾವಿಯ ಮುಖ್ಯ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಸಂಘಟನೆ ಪರವಾಗಿ ಒಂದು ಮನವಿಯನ್ನು ನೀಡ್ತಾ ಇದೀವಿ. ಮನವಿಯ ಉದ್ದೇಶ ಬೇಡಿಕೆ ಏನಪ್ಪಾ ಅಂತಂದ್ರ, ಸುಮಾರು ಖಾನಾಪುರದ ಗಾಂಧಿನಗರ ಮೂರನೇ ಅಡ್ಡರಲ್ಲಿ ಇರುವಂತ ಬಂಗಿಬೋಳ ಅಂತಕ್ಕಂತ ಒಂದು ಮೂರು ಕುಟುಂಬಗಳು ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳ ಕಾಲ ಅಲ್ಲಿ ವಾಸವಾಗಿದ್ದಾರೆ. ಅಲ್ಲಿ ಇರುವಂತ ಮೂರನೇ ಅಡ್ಡ ರಸ್ತೆಯೊಳಗೆ ಇರುವಂತ ಎಲ್ಲ ಸರ್ಕಾರದ ಹಲಕರ್ಣಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಬರುವಂತ ಎಲ್ಲ ಆಸ್ತಿಗಳು ಕೂಡ ಸರ್ಕಾರದ ಸ್ವಾಧೀನದಲ್ಲಿ ಇದ್ರು ಕೂಡ ಎಲ್ಲರಿಗೂ ಉತ್ತಾರ ಪೂರೈಕೆ ಮಾಡಿದ್ದಾರೆ ಪಂಚಾಯತಿ ವತಿಯಿಂದ. ಆದ್ರೆ ಈ ಮೂರು ಕುಟುಂಬಗಳಿಗೆ ನಲವತ್ತು ವರ್ಷಗಳ ಕಾಲ ಯಾವುದೇ ತರಹದ ಉತ್ತಾರಗಳನ್ನ ಕೊಟ್ಟಿಲ್ಲ, ವಿದ್ಯುತ್ ಕೊಟ್ಟಿಲ್ಲ, ಅಂದ್ರ ಮೂಲ ಸ- ಯಾವುದೇ ತರಹದ ಮೂಲ ಸೌಕರ್ಯಗಳನ್ನ ಈ ಸರ್ಕಾರದಿಂದ ಅವರು ಪಡೆದಿಲ್ಲ. ನಮ್ಮದ ಹೋರಾಟದ ಉದ್ದೇಶ ಇಷ್ಟೇ, ಆ ಮೂರು ಕುಟುಂಬಗಳಿಗೆ ತತ್ಕ್ಷಣ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಉತ್ತಾರಗಳನ್ನ ಮೂರು ಕುಟುಂಬಗಳಿಗೆ ಉತ್ತಾರ ಪೂರೈಕೆ ಮಾಡಬೇಕು. ಅದ್ರ ಜೊತೆಗೆ ವಿದ್ಯುತ್ತನ್ನ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನ ಕಲ್ಪಿಸಬೇಕು. ಅದ್ರ ಜೊತೆಗೆ ಅಲ್ಲಿ ಇರುವಂತ ಹಲಕರ್ಣಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿನ ಕೂಡಲೇ ಕರ್ತವ್ಯದಿಂದ ಅಮಾನತ್ ಮಾಡ್ಬೇಕಂತೇಳಿ ನಾವಿವತ್ತು ಈ ಅನಿರ್ದಿಷ್ಟಾವಧಿ ಹೋರಾಟವನ್ನು ಹಮ್ಮಿಕೊಂಡಿದ್ದು. ಈ ಕೆಲಸಗಳ ಈ ಮೂರು ಕೆಲಸಗಳು ಆಗದೇ ಇದ್ದಲ್ಲಿ ನಾವು ಈ ಪ- ಇಲ್ಲಿ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮುಂದುವರಿಸ್ತು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಆಗ್ರಹ ಪಡಿಸ್ತೀನಿ.
ನಂತರ ಈ ಕುರಿತಾದ ಮನವಿಯನ್ನ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಮರಕುಂಬಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Krishna Kamble, K N N Kannada news, Belagavi.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।